ಆ ಫ್ರೆಂಡ್ಸ್ ನೋಡಿ, ಇದು ಎರಡನೇ ಸೆಟ್ ಸತಿ ಬಂದು ಲೋಡ್ ಇಳಿಸ್ತಾ ಇರೋದು. ಫಸ್ಟ್ನೇ ಸರಿ ಲೋಡ್ ಇಳಿಸಿ ಎಪ್ಪತ್ತು ಜನಕ್ಕೆ ರೇಷನ್ ಎಲ್ಲ ಕೊಟ್ಟಾಯಿತು. ಮನೆಯಲ್ಲಿ ಜಾಗ ಇದ್ದಿದ್ದ ಕಾರಣದಿಂದ ಈಗ ಎರಡನೇ ಸರಿ ಬಂದು ಲೋಡೆಲ್ಲ ತರಿಸಿದ್ವಿ. ನಲ್ವತ್ತು ಮೂಟೆ ಅಕ್ಕಿ ತರಿಸಿದ್ವಿ. ಮತ್ತು ರೇಷನ್ ಕಿಟ್ ಬಂದು ಸ್ವಲ್ಪ ತರಿಸಿದ್ವಿ. ಅದು ಆ ಕಡೆ ಇದೆ, ಆ ಕಡೆಯಿಂದ ಅವ್ರು ನಿಂತಿದ್ದಾರಲ್ವ ಅದ್ರ ಹಿಂದೆಗಡೆ ಇದೆ. ನಮ್ಮ ಹಸ್ಬೆಂಡ್ ಕೂಡ ಎತ್ಕೊಂಡು ಹೋಗಿ ಹೋಗಿ ಇಕ್ತಾ ಇದ್ದಾರೆ. ಯಾಕಂದರೆ ಅಲ್ಲಿ ಜನ ಕಮ್ಮಿ ಇದ್ದಿದ್ದರಿಂದ ಇವರೇ ಎಲ್ಲನೂ ಎತ್ಕೊಂಡೋಗಿ ಇಡ್ತಾಯಿದ್ರು. ಹಾಗೆ ಬಂದು ನನ್ನ ಮಗ ಕೂಡ ಹಾಗೆ ಜಾಯ್ನ್ ಆದ. ಟ್ಯೂಷನಿಂದ ಬಂದು ನನ್ನ ಮಗ ಮತ್ತು ನಮ್ಮ ನಾದಿನಿ ಮಗ ಜಾಯ್ನ್ ಆದರು. ನೋಡ್ರಿ, ಆ ಕಡೆ ಇದೆ ಕಿಟ್ಟು. ಸ್ವಲ್ಪ ಜನಕ್ಕೆ ಕೊಟ್ಬಿಟ್ವಿ, ಇನ್ನು ಸ್ವಲ್ಪ ಜನಕ್ಕೆ ಕೊಡಬೇಕಾಗಿತ್ತು ರೇಷನ್ಸು, ಅದಕ್ಕೆ ಹಾಗೆ ತರಿಸಿದ್ವಿ. ಆಲ್ಮೋಸ್ಟ್ ಎಲ್ಲ ಮುಗೀತು. ಎಲ್ಲ ಕೊ ಇವತ್ತಿಗೆಲ್ಲ ಮುಗಿದು ಎಲ್ಲ ಫುಲ್ಲು ಕ್ಲೋಸ್ ಮಾಡಿ ಎಲ್ಲ ಮುಗಿಸ್ಬಿಟ್ವಿ ಇವತ್ತಿಗೆ. ಅಂದರೆ ಇದು ಎನ್ನ ಇದು ಬಂದು ಟ್ವೆಂಟಿ ತ್ರೀ ಡೇಟ್ ವಿಡಿಯೋ. ನಾನು ವೀಡಿಯೋ ಹಾಕೋಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ನಾನೀಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದೆಲ್ಲ ಬಂದು ಒಂದು ಮೋಟಿವೇಟೆಡ್ ವಿಡಿಯೋ. ನಿಮಗೂ ಈ ಥರ ಪ್ಲ್ಯಾನ್ ಎಲ್ಲ ಬರುತ್ತಲ್ವ, ಅದಕ್ಕೋಸ್ಕರನೇ. ಆಲ್ಮೋಸ್ಟ್ ಎಲ್ಲ ಕೊಟ್ಟಾಯಿತು ಫ್ರೆಂಡ್ಸ್. ಕೊಟ್ಟಾದಮೇಲೆ ಟ್ವೆಂಟಿ ಫೈವ್ ಇಪ್ಪತ್ತೈದನೇ ತಾರೀಕು ನಿನ್ನೆ ನಿನ್ನೆ ಬೆಳಗ್ಗೆ ಬಂದು ನೋಡಿ, ನಿನ್ನೆ ಬೆಳಗ್ಗೆ ಅಲ್ಲ ಸಾರಿ, ನಿನ್ನೆ ಇಪ್ಪತ್ತ್ನಾಲ್ಕನೇ ತಾರೀಕು ನೈಟು ಇದೆಲ್ಲ ನಮ್ಮ ಯಜಮಾನ್ರು ಸ್ಟಾರ್ ಹಾಕಿದ್ರು. ನಾವು ಮಾತ್ರ ಅಲ್ಲ, ನಮ್ಮ ಮನೆ ಹತ್ರ ಇರ್ತಕ್ಕಂಥವ್ರು ಎಲ್ಲರೂ ಈ ಥರ ಎಲ್ಲ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಒಂಥರ ಕ್ರಿಸ್ಮಸ್ ಹಬ್ಬನೇ ಒಂಥರ ಖುಷಿ ಅಲ್ವಾ. ದೇವರು ನಮ್ಮ ಪಾಪಗಳಿಗೋಸ್ಕರ ತನ್ನ ಪ್ರಾಣವನ್ನೇ ಕೊಡೋದಕ್ಕೋಸ್ಕರ ಜನಿಸಿದಂತಹ ದಿವಸ ಅಂತ ಕೊಂಡಾಡ್ತಾರೆ. ಅದನ್ನು ನಾನು ಗೌರವಿಸ್ತೀನಿ, ನಾನು ಪ್ರೀತಿಸ್ತೀನಿ. ಓಕೆ ಫ್ರೆಂಡ್ಸ್, ಹಾಗೆ ಬಂದು ನಾನು ನಿಮ್ಗೊಂದು ಇನ್ನೊಂದು welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತು ನಾನು ನಿಮ್ಗೆ ಹೇಳಿದ್ದೀನಿ ನನ್ನ ಬಿಸ್ನೆಸ್ಗಳು ಹಲವಾರು ಅಂತ. ಅದರಲ್ಲಿ ಇದು ಒಂದು ಟೈಲರಿಂಗ್ ಮಿಷಿನು ಒಂದು. ನಾನು ಎಲ್ಲ ಥರ ಬ್ಲೌಸಸ್ಸು, ಡ್ರೆಸ್ಸು, ಯೂನಿಫಾರ್ಮ್ ಎಲ್ಲನೂ ಹೊಲಿತೀನಿ. ನಾನು ಈಗ ಅಂತಲ್ಲ, ಮದುವೆ ಆಗೋದಕ್ಕಿಂತ ಮುಂಚೆಯಿಂದನೇ ಕಲ್ತಿರೋದು. ಫಸ್ಟ್ ಕಲ್ತಿರೋದು ಅಂದರೆ ನಾನು ಟೈಲರಿಂಗ್ಗೆ. ನಂಗೆ ಟೈಲರಿಂಗ್ ಕೆಲಸ ಮಾಡೋದು ಅಂದರೆ ತುಂಬಾ ಇಷ್ಟ. ಎಲ್ಲ ಥರ ಬ್ಲೌಸ್ಗಳಾಗಲಿ, ಡಿಸೈನ್ ಬ್ಲೌಸಿಂದ ಹಿಡಿದು ನಾರ್ಮಲ್ ಬ್ಲೌಸಿಂದ ಹಿಡಿದು ಡ್ರೆಸ್ಸಿಂದ ಯೂನಿಫಾರ್ಮ್ ಏನು ಬೇಕಾದ್ರೂ ಎಲ್ಲ ಹೊಲಿತೀನಿ ನಾನು. ಫಸ್ಟ್ ಫಸ್ಟ್ ಕಲ್ತಿರೋದು ನಾನು ಟೈಲರಿಂಗ್ ಅಷ್ಟೇ. ಆಮೇಲೆ ಇವೆಲ್ಲ ಬಂತು. ಇದು ನನ್ನ ಕೈ ಹಿಡೀತು ಅಂತ ಕೂಡ ಹೇಳ್ಬೋದು. ನನ್ನ ಜೀವನದಲ್ಲಿ ನಾನು ಇಷ್ಟು ಮುಂದೆ ಬರೋಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ನನ್ನ ಹೊಲಿಗೆ ಯಂತ್ರನೇ. ಇದರಿಂದಲೇ ನಾನು ಸುಮಾರಷ್ಟು ಮುಂದೆ ಬಂದೆ. ಏನು ಹೇಳೋದು ಅಂದರೆ, ನಾನು ಕಷ್ಟಪಟ್ಟು ರಾತ್ರಿ ಹಗಲು ಅಂತ ನೋಡ್ದಿರ ಬಟ್ಟೆ ಹೊಲಿತಾ ಇದ್ದೆ. ನೋಡಿ, ಇದೇ ನನ್ನ ಫೇವ್ರೆಟ್ ಮಿಷಿನ್ ಅಂತ ಕೂಡ ಹೇಳ್ಬೋದು. ನಿಮ್ಗೆ ನಾನು ತೋರಿಸ್ತೀನಿ ನೋಡಿ, ಇದೇ ನನ್ನ ಫೇವ್ರೆಟ್ ಮಿಷಿನು. ಎಷ್ಟು ಹಳೇದಾಗ್ಬಿಟ್ಟಿದೆ ನೋಡಿ. ಈಗ ಬಂದು ಜಾಸ್ತಿ ಮಿಷಿನಲ್ಲಿ ಕೂರೋಕ್ಕೆ ಆಗೋದಿಲ್ಲ. ಒಂದು ಕಾಲದಲ್ಲಿ ಬಂದು ಇದೇ ನನಗೆ ಚೆನ್ನಾಗಿ ಕೈ ಕೊಡ್ತು. ಅಷ್ಟು ಜನ ನನಗೆ ಫ್ರೆಂಡಾಗೋ ಕಾರಣನೇ ಈಗ ನನ್ನ ಮಿಷಿನೇ. ಈ ಮಿಷಿನಿಂದನೇ ಅಷ್ಟೊಂದು ಬಟ್ಟೆ ಎಲ್ಲ ಹೊಲಿದು ಅಷ್ಟೊಂದು ಜನಗಳನ್ನು ನಾನು ಸಂಪಾದಿಸ್ಕೊಂಡೆ. ಇದು ನನ್ನ ಫೇವ್ರೆಟ್ ಮಿಷಿನ್ ಅಂತಲೇ ಹೇಳ್ಬೋದು.
ನೋಡಿ ಫ್ರೆಂಡ್ಸ್, ಮೆರಿಟು ಇದು ತಗೊಂಡು ಸುಮಾರು ಹೇಳ್ಬೇಕು ಅಂದರೆ ಹತ್ತತ್ರ ಒಂದು ಹನ್ನೆರಡು ವರ್ಷ ಆಯಿತು. ಅದಕ್ಕಿಂತ ಮುಂಚೆಯಿಂದನೂ ಹೊಲಿತಾ ಇದ್ದೆ, ನಾನು ಚಿಕ್ಕ ಮಿಷಿನಲ್ಲಿ ಹೊಲಿತಾ ಇದ್ದೆ. ನೋಡಿ, ಈ ಕತ್ರಿ ಬಂದು ಇದು ತಗೊಂಡಿದ್ದು. ಇನ್ನೊಂದು ಕತ್ರಿ ಇದೆ ನಂದು, ಇದು ಬಂದು ಶೇಪ್ ತಿರ್ಗಿಸ್ ಶೇಪ್ ತಿರ್ಗಿಸ್ಕೊಳ್ಳೋಕ್ಕೆ ಇಟ್ಕೊಳ್ತಾ ಇದ್ದೆ. ಇನ್ನೊಂದು ಸಿಸರ್ ಒಂದಿದೆ ಹಿತ್ತಾಳಿದು, ಅದು ಬಂದು ಕಟ್ಟಿಂಗ್ ಇಟ್ಕೊಳ್ತೀನಿ. ಈ ಥರ ಹೊಲಿತಾ ಇದ್ದೆ. ಈಗ ಬಂದು ನನ್ನ ಡ್ರೆಸ್ಗಳನ್ನು ಮಾತ್ರ ನಾನು ಹೊಲ್ಕೊಳ್ತೀನಿ, ಬೇರೆಯವ್ರದ್ದು ಹೊಲಿಯೋದಕ್ಕೆ ನನಗೆ ಟೈಮ್ ಇಲ್ಲ. ನನ್ನ ಫೇವ್ರೇಟ್ ಸೂಪರ್ ಮಿಷಿನ್ ಅಂತಲೇ ಇದನ್ನು ಹೇಳ್ಬೋದು. ನನ್ನ ಬಿಸ್ನೆಸ್ಗಳಲ್ಲಿ ಇದು ಒಂದು. ಈಗ ಕೂಡ ಹೊಲಿತೀನಿ, ನನ್ನ ಬಟ್ಟೆಗಳು ಮಾತ್ರ ನಾನು ಹೊಲ್ಕೊಳ್ತೀನಿ, ಬೇರೆಯವ್ರದ್ದು ಹೊಲಿಯೋದಕ್ಕೆಲ್ಲ ಟೈಮ್ ಇರೋದಿಲ್ಲ ನನಗೆ. ಇದೇ ನನ್ನ ಸೂಪರ್ ಮಿಷಿನ್ ಫ್ರೆಂಡ್ಸ್. ಇದು ಬಂದು ನಾನು ಮೋಟ್ರ್ ಹಾಕ್ಸಿದ್ದೆ, ಮೋಟ್ರ್ ಬಂದು ಕೆಟ್ಟೋಯ್ತು. ಈಗ ನಾನು ಫುಲ್ ನಂದು ಮಾತ್ರ ಹೊಲ್ಕೊಳ್ಳೋದ್ರಿಂದ ಮೋಟ್ರ್ ಬೇಡ ಅಂದ್ಬಿಟ್ಟು ನಾನು ಹಾಗೆ ಇಟ್ಟಿದ್ದೀನಿ. ಇದು ನಾವೇ ಹೊಲ್ಕೊಳ್ಳೋದ್ರಿಂದ ನಮಗೂ ಮನಿ ಸೇವಿಂಗ್ ಆಗುತ್ತಲ್ವ, ಬೇರೆಯವ್ರಿಗೆ ಹತ್ರ ಕೊಡೋದಕ್ಕಿಂತ ನಮ್ಮ ಡ್ರೆಸ್ಗಳನ್ನು ನಾವೇ ಹೊಲ್ಕೊಳ್ಳೋದ್ರಿಂದ ನಮಗೂ ಕೂಡ ಮನಿ ಸೇವಿಂಗ್ ಆದಂತಾನೇ ಲೆಕ್ಕ. ಮತ್ತು ನಿಮ್ಮ ಮನೆಗಳಲ್ಲಿ ನೀವು ಯಾರು ಬಟ್ಟೆ ಹೊಲಿತೀರಾ ಅಂತ ನನಗೆ ಕಮೆಂಟ್ಸ್ ಮಾಡಿ. ತುಂಬ ಒಳ್ಳೆ ಜಾಬ್ ಅಂತಲೇ ಹೇಳ್ಬೋದು ಟೈಲರಿಂಗ್ ಬಂದು. ಟೈಲರಿಂಗ್ ಕಲಿಯೋದು ಎಷ್ಟೊಂದು ಒಳ್ಳೆ ಉಪಯೋಗ ಉಪಾಯ ಅಂದರೆ ಅಮೇಝಿಂಗ್. ಅದು ಕಲ್ತವ್ರಿಗೆ ಗೊತ್ತು ಅದರ ಬಲ ಏನು ಅಂತ. ನನ್ನ ಕುಟುಂಬನೇ ಒಂದು ಕಾಲದಲ್ಲಿ ಇದು ಸಾಕ್ತು ಫ್ರೆಂಡ್ಸ್. ಆಗ ನಮ್ಮ ಯಜಮಾನ್ರಿಗೆ ಒಂದು ಸ್ವಲ್ಪ ದಿವಸ ಕೆಲಸ ಇರಲಿಲ್ಲ. ಆಗ ಬಂದು ನಾನು ಬಟ್ಟೆ ಹೊಲ್ದೆ ನನ್ನ ಫ್ಯಾಮಿಲಿನೇ ರನ್ ಮಾಡ್ತಾ ಇದ್ದೆ. ಆಮೇಲೆ ಅವ್ರ ಕೆಲಸ ಸಿಕ್ಕಿದಾಗ ಅವರು ಸ್ವಲ್ಪ ಜಾಯ್ನ್ ಆದರು, ಹಾಗೆ ಮನೆಗೆ ನೋಡ್ಕೊಳ್ತಾ ಇದ್ರು. ಯಾವಾಗಂದರೆ ಸಿಕ್ಸ್ಟೀನ್ ಇಯರ್ಸ್ ಬ್ಯಾಕು. ನನ್ನ ಕೈ ಕೊಟ್ಟಿದ್ದೆ ನನ್ನ ಟೈಲರಿಂಗ್ ಮಿಷಿನೇ. ನನಗೆ ಅದಕ್ಕೆ ತುಂಬಾ ಇಷ್ಟ. ನಂಗೆ ದೇವ್ರು ಇವಾಗ ಎಷ್ಟೇ ಕೊಡಲಿ ಏನೇ ಕೊಡಲಿ, ಆದರೆ ನಾನು ಹಳೇದನ್ನು ಮರೆಯೋದಿಲ್ಲ. ಹಳೇದನ್ನು ಮರೆಯೋ ಕ್ಯಾರೆಕ್ಟ್ರು ನಾನಲ್ಲ. ಅದಕ್ಕೆ ನನ್ನ ಬಟ್ಟೆಗಳಾದರೂ ನಾನು ಹೊಲ್ಕೊಳ್ತಾ ಇರ್ತೀನಿ, ಮಕ್ಕಳದ್ದು ಹೊಲಿತಾ ಇರ್ತೀನಿ. ಬೇರೆಯವರು ನನ್ನ ಮಿಷಿನ್ ಶಬ್ದ ಕೇಳಿಸಿದ ತಕ್ಷಣ ಎತ್ಕೊಂಬರ್ತಾರೆ, ಬಟ್ ನನಗೆ ಒಳ್ಳೆ ಹೊಲಿಯೋಕ್ಕೆ ಟೈಮ್ ಇಲ್ದಿದ್ದ ಕಾರಣ ನಂದು ಮಾತ್ರ ನಾನು ಹೊಲ್ಕೊಳ್ತೀನಿ. Okay friends, see next video. Bye.